ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ.ದಲಿತರ ಭೂಮಿಯನ್ನ ಕಬ್ಜಾ ಮಾಡಲು ಮುಂದಾಗಿರುವಂತಹ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ನರಸಾಪುರ ಹೋಬಳಿಯ ಮಲ್ಲಸಂದ್ರ ಗ್ರಾಮದ ರಾಜಣ್ಣ ಸೋಮಣ್ಣ. ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ನರಸಾಪುರ ಹೋಬಳಿ ಮಲ್ಲಸಂದ್ರ ಗ್ರಾಮದ ಸರ್ವೆ ನಂಬರ್ 35/P27ರ ಹೊಸ ಸರ್ವೆ ನಂಬರ್ 35ರಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥ ಮುನಿಶಾಮಪ್ಪನವರ 1 ಎಕರೆ 38 ಗುಂಟೆ 2021ರಲ್ಲಿ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗಿದ್ದ ಸಂದರ್ಭದಲ್ಲಿ ಅದೇ ಗ್ರಾಮದ ಮೇಲ್ವರ್ಗದವರಾದಂಥ ಅದೇ ಒಂದು ಕುಟುಂಬದ ಒಂದು ತಂದೆ ಮತ್ತು ಮಗ ರಾಜಣ್ಣ ಸೋಮಣ್ಣರವರ ಬಳಿ ವ್ಯವಸಾಯ ಮಾಡ್ತಿರುವಂತಹ ಜಮೀನನ್ನ 25 ಲಕ್ಷ ರೂಪಾಯಿಗಳಿಗೆ ಅಡಮಾನ ಗಿರವಿ ಇಟ್ಟಿದ್ದು, ತದನಂತರ ತೆಗೆದುಕೊಂಡಂತಹ ಸಂಪೂರ್ಣ ಹಣವನ್ನು ವ್ಯವಸ್ಥೆ ಮಾಡಿಕೊಂಡು ಅಡಮಾನ ಇಟ್ಟಿರುವಂತಹ ಜಮೀನನ್ನು ಹಿಂಪಡೆಯಲು ದಿನಾಂಕ 28/9/2021ರಂದು ಕೆಜಿಎಫ್ ಉಪನೋಂದಣಿ ಕಚೇರಿಯಲ್ಲಿ ಮಾಡಿರುವಂತಹ ಜಿಪಿಎ ರಿಜಿಸ್ಟರ್ ಅನ್ನು ರದ್ದತಿ ಪತ್ರ ಮಾಡುವಂತಹ ಸಂದರ್ಭದಲ್ಲಿ ಇವರಿಗೆ ತಿಳಿಯದಂತೆ ಕುಟುಂಬಕ್ಕೆ ಮೋಸವನ್ನ ಮಾಡಿ ಅದೇ ದಿನವೇ ರದ್ದತಿ ಪತ್ರದ ಜೊತೆಗೆ ಮರು ಜಿಪಿಎ ರಿಜಿಸ್ಟರ್ ಅನ್ನ ಮಾಡಿಸಿದ್ದು ನೊಂದ ಕುಟುಂಬಕ್ಕೆ ತಿಳಿದಿರುವುದಿಲ್ಲ. ಇಲ್ಲಿವರೆಗೂ ಕೂಡ ಅಡಮಾನಕ್ಕೆ ತೆಗೆದುಕೊಂಡಿರುವಂತಹ ಕುಟುಂಬವು ವ್ಯವಸಾಯ ಮಾಡಿ ಬೆಳೆ ಇದ್ದ ಕಾರಣ ಜಮೀನಿನಲ್ಲಿ ಅವರೇ ವ್ಯವಸಾಯ ಮಾಡಿಕೊಂಡಿದ್ದು, ಒಂದು ವರ್ಷದಿಂದ ಜಮೀನು ಬಿಟ್ಟು ಕೊಡುವುದಾಗಿ ನೊಂದ ಕುಟುಂಬವು ಕೇಳಿಕೊಂಡಿದ್ದು, ಇವತ್ತು ನಾಳೆ ಅಂತ ಸಬೂಬು ಕಾರಣಗಳನ್ನು ಹೇಳಿಕೊಂಡು ಇವರಿಗೆ ತಿಳಿಯದಂತೆ ರದ್ದತಿ ಪತ್ರ ಮಾಡಿಸಿಕೊಂಡಿರುವ ಸಮಯದಲ್ಲಿ ಮೋಸ ಮಾಡಿರುವಂತಹ ಜಿಪಿಎ ರಿಜಿಸ್ಟರ್ ಮೂಲಕ 2025 ಆಗಸ್ಟ್ ತಿಂಗಳಲ್ಲಿ ರಾಜಣ್ಣ ಹಾಗೂ ಸೋಮಣ್ಣ ಇವರ ಕುಟುಂಬವು ಕೆಜಿಎಫ್ ಉಪನೋಂದಣಿ ಕಚೇರಿಯಲ್ಲಿ ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಿಕೊಂಡು ಸಂಪೂರ್ಣ ಭೂಮಿಯನ್ನು ಕಬ್ಜಾ ಮಾಡಲು ಮುಂದಾಗಿದ್ದು, ನೊಂದ ಕುಟುಂಬಕ್ಕೆ ಆಗಿರುವಂತಹ ಅನ್ಯಾಯಕ್ಕೆ ಅವರ ಗಮನಕ್ಕೆ ತಿಳಿದ ತಕ್ಷಣ ಭೀಮ್ ಸೇವಾ ಸಮಿತಿ ಸಂಘಟನೆಯನ್ನ ಭೇಟಿಯಾಗಿದ್ದು, ಈ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ ನೊಂದ ಕುಟುಂಬದ ಜಮೀನಿಗೆ ಭೇಟಿ ನೀಡಿ ದಲಿತರ ಭೂಮಿಯನ್ನ ಕಬ್ಜಾ ಮಾಡಲು ಮೋಸ ಮಾಡಿ ವಂಚಿಸಿರುವಂತಹ ರಾಜಣ್ಣ ಹಾಗೂ ಸೋಮಣ್ಣ ಅವರುಗಳ ಮೇಲೆ ಅತಿ ಶೀಘ್ರವಾಗಿ ಕಾನೂನು ಕ್ರಮ ಜರುಗಿಸುವಂತೆ ವ್ಯಾಪ್ತಿಗೆ ಬರುವಂತಹ ಠಾಣೆಯಲ್ಲಿ ದೂರು ದಾಖಲಿಸಿ ಕಾನೂನು ರೀತಿಯಲ್ಲಿ ಕುಟುಂಬಕ್ಕೆ ಅತಿ ಶೀಘ್ರವಾಗಿ ನ್ಯಾಯ ಒದಗಿಸಿಕೊಡಲಾಗುವುದು ಅಂತ ತಿಳಿಸಿದರು. ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ಗಂಗಾಧರ್ ಬಿಸಿ, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್ ಬಿಆರ್, ಆಟೋ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ಸಿ ಮತ್ತು ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣರಾಜ್ ಚಕ್ರವರ್ತಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಕಿರಣ್ ಪೃಥ್ವಿ ಮತ್ತು ಆಟೋ ಘಟಕದ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ಸೂರ್ಯ ಮತ್ತು ಕಾರ್ಮಿಕ ಘಟಕ ರಾಜ್ಯ ಉಪಾಧ್ಯಕ್ಷರಾದಂಥ ವಿನಯ್ ಕುಮಾರ್ ಮತ್ತಿತರ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಭೀಮ್ ಸೇವಾ ಸಮಿತಿ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಈ ಭೂಮಿನ, ಏನು ವ್ಯವಸಾಯ ಮಾಡುವಂಥ ಭೂಮಿನ ಬರೀ 25 ಲಕ್ಷ ದುಡ್ಡು ಕೊಟ್ಟು ಮತ್ತೆ ಆ 25 ಲಕ್ಷ ದುಡ್ಡನ್ನ ರಿಟರ್ನ್ ತಗೊಂಡು ಮತ್ತೆ ಕಳ್ಳತನವಾಗಿ GPA ಮಾಡ್ಕೊಂಡಿರೋರು ಈ ಏನು ಈ ಮೋಸ ಮಾಡಿರುವಂಥ ವ್ಯಕ್ತಿ ರಾಜಣ್ಣ ಮತ್ತು ಸೋಮಣ್ಣ ಅವರು.
ರವಿ ಅನ್ನೋರು ಬಂದಿದ್ರು ಮನೆಗೆ. ಅವ್ರು ಕೇಳಿದ್ದಕ್ಕೆ, ಸರ್ ಅದು ನೀವು ಕೊಟ್ಟಿರೋ ಅಮೌಂಟ್ ನೀವು ಕೊಟ್ಬಿಡ್ತೀರಿ, ನಿಮಗೆ ನಮ್ಗೆ ಜಮೀನು ಬೇಕು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಹೊರ್ಗಡೆ ಹೋಗ್ಬಿಟ್ಟು ಇದು ಸ್ಟೇಷನ್ಗೆ ಹೋಗ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋದರು. ಅವತ್ತು ಭಯ ಇಟ್ಬಿಟ್ಟು ಹೋದರು.
ಜೈ ಭೀಮ್, ನಮೋ ಬುದ್ಧಾಯ. ಏನು ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ನರಸಾಪುರ ಹೋಬಳಿ, ಇವತ್ತಿನ ದಿನ ಮಲ್ಲಸಂದ್ರ ಗ್ರಾಮದಲ್ಲಿ ನಾವು ಇರ್ತೇವೆ. ಏನು ಸರ್ವೆ ನಂಬರ್ 35ರಲ್ಲಿ 1 ಎಕರೆ 38 ಗುಂಟೆನ ಇದೇ ಗ್ರಾಮದ ರಾಜಣ್ಣ ಮತ್ತು ಸೋಮಣ್ಣ ಅನ್ನೋರಿಗೆ ಇವರೊಂದು ಕುಟುಂಬದ ತೊಂದರೆಗೆ, ಇವ್ರಿಗೆ ಹಣದ ಒಂದು ಅವಶ್ಯಕತೆ ಇರುವ ಒಂದು ಕಾರಣಕ್ಕೆ ಏನೋ ಒಂದು ಜಮೀನನ್ನು ಏನು 1 ಎಕರೆ 38 ಗುಂಟೆನ 25 ಲಕ್ಷಕ್ಕೆ 2021ರಲ್ಲಿ ಅಡಮಾನ ಇಟ್ಟಿರ್ತಾರೆ. ಆ ಒಂದು ವಿಚಾರದಲ್ಲಿ ಇವ್ರನ್ನ ದುಡ್ಡು ಬೇಕಾಗಿರುವಾಗ ದುಡ್ಡು ಅವ್ರ ಹತ್ರ ಅಡಮಾನ ಇಟ್ಟು ತಗೊಂಡು ಇದೇ ಜಮೀನು ಹಿಂದ್ಗಡೆ ಇದೆಲ್ಲ ಈ ಎಂಟೈರ್ ಇದೆಲ್ಲ ಜಮೀನು ಅವ್ರದ್ದೇ ಆಗಿರುತ್ತೆ. ಈ ದುಡ್ಡನ್ನ ರೆಡಿ ಮಾಡ್ಕೊಂಡು ವ್ಯವಸ್ಥೆ ಮಾಡಿಕೊಂಡು ವ್ಯವಸಾಯ ಮಾಡ್ತಾ ಇರುವಂತಕ್ಕಂತಹ ಜಮೀನನ್ನ ಮತ್ತೆ ರಿಟರ್ನ್ ತಗೊಂಡ್ಬೇಕಂತ ಹೇಳ್ಬಿಟ್ಟು ಕುಟುಂಬದ ದುಡ್ಡನ್ನ ಅಡ್ಜಸ್ಟ್ ಮಾಡಿಕೊಂಡು 2021 28ನೇ ತಾರೀಕು 9ನೇ ತಿಂಗಳಲ್ಲಿ ಇದನ್ನ ರದ್ದತಿ ಮಾಡ್ತಾರೆ. ಏನ ಇವ್ರು ಮಾಡ್ಕೊಂಡಿರ್ತಕ್ಕಂತಹ ಒಂದು ಏನು GPA register ಇರುತ್ತೆ, ಅದನ್ನ ರದ್ದತಿ ಮಾಡಿರ್ತಾರೆ KGF sub register ಆಫೀಸಲ್ಲಿ. ಏನು ಸಂಬಂಧಪಟ್ಟ ಬಡ ಕುಟುಂಬದ್ದು ಅವ್ರಿಗೆ ಗೊತ್ತಿಲ್ದಿರಂತೆ ಆವತ್ತೇ ಏನು 28ನೇ ತಾರೀಕು 2021ರಲ್ಲಿ ಇವ್ರ ಕೈಯಲ್ಲೇ GPA ಮಾಡಿಸ್ಕೊಂಡಿರ್ತಾರೆ. ಮತ್ತೆ ಆ ರದ್ದತಿ ಮಾಡೋ ವೇಳೆಯಲ್ಲಿ ಮೋಸ ಮಾಡಿ ಇವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು GPA ಮಾಡಿಸ್ಕೊಂಡು ಇವ್ರೇನು ನಾವು ದುಡ್ಡು ಕೊಟ್ಟಿದ್ರಿ, GPA ರದ್ದತಿ ಆಗಿದೆ, ನಮ್ಮ ಜಮೀನು ಅಲ್ಲೇ ಇರುತ್ತೆ, ಅವ್ರು ಬೆಳೆ ಹಾಕಿರ್ತಾರೆ, 2 ದಿನ ಬಿಟ್ಕೊಂಡು ಬಿಡ್ತಾರೆ ಅನ್ಕೊಂಡಿರೋ ಕಾರಣಕ್ಕೆ ಇವರು ವೇಟ್ ಮಾಡಿದಾಗ ಇವ್ರು ಜಮೀನು ಕೇಳಿದಾಗ ಏನು ಹೇಳ್ತಾರೆ, ಇದೇ ಗ್ರಾಮದ ರಾಜಣ್ಣ ಮತ್ತು ಸೋಮಣ್ಣ ಅವರು ಇವ್ರಿಗೆ ತಿಳಿದಿರಂತಾನೆ ಮತ್ತೆ ಇವ್ರಿಗೆ ಏನು ಹಕ್ಕು ಬಿಡುಗಡೆ ಪತ್ರ ಅನ್ನೋದು ಇವ್ರ ಕುಟುಂಬ ಕಡೆಯಿಂದ ಕೊಡೋ ಥರ GPL entire power ತಗೊಂಡು ಇವ್ರಿಗೆ ಮೋಸ ಮಾಡಿ ಇವ್ರ ಜಾಗ ಬಿಡ್ದಿರ 1 ಎಕರೆ 38 ಗುಂಟೆನೇ ಅವರು ಲಪ್ಟಾಯಿಸಿರ್ತಾರೆ. ಅನ್ಯಾಯಕ್ಕೆ ಒಳಪಟ್ಟಿರ್ತಾರೋ ಅವ್ರ ಕುಟುಂಬದ ಇವರು ಮುನ್ಶಾಮಪ್ಪ ಅವ್ರ ಮಗ ಆಗಿರ್ತಾರೆ, ಇವ್ರು ಮುನ್ಶಾಮಣ್ಣ ಅವ್ರು ಆಗಿರ್ತಾರೆ. ಏನಾಗಿರೋದಪ್ಪ ಅದು ವಿಚಾರ?
ಸರ್, ನಾವಪ್ಪ 25 ಲಕ್ಷ ಅಮೌಂಟ್ ತಗೊಂಡಿದ್ರು ಅವ್ರ ಹತ್ರ.
ಯಾರ ಹತ್ರ?
ಸೋಮಣ್ಣ ರಾಜಣ್ಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ 25 ಲಕ್ಷ ಕಾಸು ತಗೊಂಡು ಅವ್ರಿಗೆ ಅಗ್ರಿಮೆಂಟ್ ಹಾಕೊಟ್ಟಿದ್ರಿ. ಆಮೇಲೆ ನಾವು ಆ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಗ್ರಿಮೆಂಟ್ನ ಕ್ಯಾನ್ಸಲ್ ಮಾಡಿದ್ರಿ. ದುಡ್ಡು ಅಮೌಂಟ್ ವಾಪಸ್ ಕೊಟ್ಟು ಏನೋ ಬೆಳೆ ಮಾಡ್ತಾ ಇದ್ರು ಅಂತ ಬಿಟ್ಟಿದ್ರಿ. ಅದರಿಂದ ಇವಾಗ ಹೋಗಿ ಬಂದು ಕೇಳಿದ್ರೆ ನೀವು GP ಮಾಡ್ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಅಂದ್ರೆ ಯಾವತ್ತು ರದ್ದತಿ ಮಾಡುವಾಗ ನಿಮ್ಮ ಕೈಯಿಂದ GPA ಮಾಡ್ಕೊಂಡು ನಿಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಮತ್ತೆ ಜಮೀನಿಗೆ ಸಂಬಂಧಪಟ್ಟಂಗೆ ಇವರು ಮುನ್ಶಾಮಪ್ಪ ಅವ್ರ ಸೊಸೆ ಹೆಣ್ಮಗು ಆಗಿರ್ತಾರೆ, ಅವ್ರ ಮಗ ಆಗಿರ್ತಾರೆ.
ಬಾಧೆ ಅಂತ ಹೇಳ್ಬಿಟ್ಟು 25 ಲಕ್ಷ ತಗೊಂಡಿದ್ರಿ ನಾವು. ಆಗ ಅವರು ನಮ್ಗೆ ಗೊತ್ತಿಲ್ದಿರ GP register ಮಾಡ್ಕೊಂಡು ಈಗ ನಮ್ಗೆ ಗೊತ್ತಿಲ್ದಂಗೆ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ನಮ್ಗೆ ಇರೋದು ಇದೊಂದೇ ಆಧಾರ. ಅದರಲ್ಲಿ ಮೋಸ ಮಾಡಿ ಈ ಥರ ನಮ್ಗೆ ಗೊತ್ತಿಲ್ದಿರ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಒಳಗೊಳಗನೆ.
ಅಂದ್ರೆ ಹಕ್ಕು ಬಿಡುಗಡೆ ಅಮ್ಮ, ರಿಜಿಸ್ಟರ್ ಅಲ್ಲ, ಏನ್ ಮಾಡಿದಾರೆ ಗೊತ್ತಾ ಇದು? ನೀವು ಎಂಟೈರ್ ಅಥಾರಿಟಿ ಅಂದ್ರೆ ನಿಮ್ಮ ಬಲ ಎಲ್ಲ ಅವ್ರು ಕೊಟ್ಟಿರ್ತಾರೆ ಜಮೀನ್ ಮೇಲೆ ಸಂಪೂರ್ಣವಾಗಿ. ಅದನ್ನ ಏನ್ ಮಾಡೋರು, ಅವತ್ತಿನ ರದ್ದತಿ ಮಾಡೋ ಟೈಮಲ್ಲಿ ನಿಮ್ಮ ಜಮೀನ್ ನಿಮ್ಗೆ ಗೊತ್ತಿಲ್ದಂಗೆ ತಂಬಿಸ್ಕೊಂಡು ಜಿ.ಪಿ.ಎ. ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಆ ಜಿ.ಪಿ.ಎ. ರಿಜಿಸ್ಟರ್ ಪೇಪರ್ ನಿಮ್ಗೆ ತೋರಿಸ್ತೀರ ಅವ್ರು ಇಟ್ಕೊಂಡು ಇಷ್ಟು ದಿನ, ಅದನ್ನ ಎತ್ಕೊಂಡೋಗಿ ಇವತ್ತು ನೀನ್ ಏನ್ ಮಾಡೋರೆ, ನಮ್ಗೆ ಎಂಟೈರ್ ಅಥಾರಿಟಿ ನಮ್ಗಿದೆ ಅಂತ ಹೇಳ್ಬಿಟ್ಟು ಹಕ್ಕು ಬಿಡುಗಡೆ ಪತ್ರನೇ ಅವ್ರು ಮಾಡಿಸ್ಕೊಂಡಿರೋದು. ಇದ್ರ ಮೇಲೆ ಪಾಣಿ ಕುರ್ಸ್ಕೊಂಡು ಜಮೀನ್ಗೆ ನಾವು ಬರೋಣ ಅಂತ ಹೇಳ್ಬಿಟ್ಟು.
ಅವತ್ತು ಕೇಳಿದ್ದಕ್ಕೆ ರವಿ ಅನ್ನೋರು ಬಂದಿದ್ರು ಮನೆಗೆ. ಅವ್ರು ಕೇಳಿದ್ದಕ್ಕೆ, ಸರ್ ಅದು ನೀವು ಕೊಟ್ಟಿರೋ ಅಮೌಂಟ್ ನೀವು ಕೊಟ್ಬಿಡ್ತೀರಿ ನಿಮಗೆ, ನಮ್ಗೆ ಜಮೀನು ಬೇಕು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಹೊರಗಡೆ ಹೋಗ್ಬಿಟ್ಟು ಇದು ಸ್ಟೇಷನ್ಗೆ ಹೋಗ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋದ್ರು. ಅವತ್ತು ಭಯ ಇಟ್ಬಿಟ್ಟು ಹೋದ್ರು.
ಯಾರು ಧಮಕಿ ಹಾಕಿದಾರಮ್ಮ?
ರವಿ ಅನ್ನೋರು.
ರವಿ ಅನ್ನೋರು. ನೋಡಿ, ಇವರು ಮಧ್ಯವರ್ತಿಯಾಗಿ ಏನು ದಳ್ಳಾಳಿಗಳಾಗಿ ಸೆಂಟ್ರಲ್ ಬಂದಿರ್ತಾರೆ ವ್ಯಕ್ತಿ ದುಡ್ಡಿಸ್ಕೊಡೋಕೆ ಜಮೀನು ವ್ಯವಹಾರದಲ್ಲಿ, ಆತನೇ ಅವ್ರ ಜೊತೆ ಸೇರ್ಕೊಂಡು ಏನೋ ಒಂದು ಮೇಲ್ವರ್ಗದವ್ರ ಜೊತೆ ಸೇರ್ಕೊಂಡು ಈ ಕುಟುಂಬಕ್ಕೆ ಅನ್ಯಾಯ ಮಾಡೋಕ್ಕೆ ಇವ್ರು ಜಮೀನು ಕೇಳಿದಕ್ಕೆ ಮನೆ ಹತ್ರ ಬಂದು ಧಮಕಿ ಕೊಟ್ಟೋಗಿರ್ತಾರೆ. ಆ ಜಿ.ಪಿ.ಎನ್ ಇಟ್ಕೊಂಡು, ನಕಲಿ ಜಿ.ಪಿ.ಎನ್ ಇಟ್ಕೊಂಡು ಹಕ್ಕು ಬಿಡುಗಡೆ ಇಲ್ಲಿ ಇದರಲ್ಲಿ ಕೆಜಿಎಫ್ ಸಬ್ ರಿಜಿಸ್ಟ್ರಲ್ಲಿ ಮುನ್ಸಾಮಣ್ಣ ಅವರು ಮತ್ತೆ ಇವ್ರ ಕಡೆಯಿಂದ ಹಕ್ಕು ಬಿಡುಗಡೆ ಆಗೋ ಥರ ನಕಲಿ ಪೇಪರ್ನ ಇದು ಮಾಡಿ ಜಿ.ಪಿ.ಎಲ್ ಏನೋ ಒಂದು ಸರ್ಕಾರಕ್ಕೆ ಮೋಸ ಮಾಡಿ ದಾಖಲೆಗಳ ಸೃಷ್ಟಿ ಮಾಡಿ ಇವತ್ತಿನಲ್ಲಿ ಕುಟುಂಬಕ್ಕೆ ಮೋಸ ಮಾಡಿರ್ತಾರೆ. ಇದು ಈ ನೊಂದ ಕುಟುಂಬಕ್ಕೆ ಸೇರಿರುವಂತ ಜಮೀನು ಇದಾಗಿರುತ್ತೆ.
ಆ ಕಡೆಯಿಂದ ಹಾಕ್ಯವ್ರೆ.
ಒಂದ್ ನಿಮಿಷ ಅಲ್ಲಿ ನಿಂತ್ಕೋಪ ಇನ್ನೇ. ನೋಡಿ, ಇದೆಲ್ಲ ಎಂಟೈರ್ ರಾನ್, ಇದೆಲ್ಲ ಎಂಟೈರ್ ಜಮೀನ್ ಬಂದು ಈ ನೊಂದ ಕುಟುಂಬದಾಗಿರುತ್ತೆ ಜಮೀನೆಲ್ಲಾನು. ಇಲ್ಲಿ ಬಾಪ, ಇಲ್ಲಿ ತೋರ್ಸು.
ಇನ್ನ ಮುಂದಕ್ಕೆ ಹೋಗಪ್ಪ ಜಮೀನಲ್ಲಿ.
ಇದೆಲ್ಲ ನೋಡಿ, ಕಾಂಪೌಂಡ್ ಹಾಕೊಂಡು ನಮ್ಮ ದಲಿತರಿಗೆ ಸಂಬಂಧಪಟ್ಟಿರೋದು. ಇನ್ನ ಎಲ್ಲಿದ್ದೀರಿ ನಾವು? ಇನ್ನ ಮೋಸಕ್ಕೆ ಒಳಪಡ್ತಾನೆ ಇದ್ದೀರಿ. ಇನ್ನ ಇದು ವ್ಯವಸಾಯ ಮಾಡುವಂತ ಜಾಗ. ಇವತ್ತಿನ ಹೆಣ್ಣು ಮಕ್ಳೆಲ್ಲ ಕಾದು ಅವ್ರ ಮನೆ ಹತ್ರ ಹೋಗಿ ಕೇಳಿದ್ರು.
ಹೌದು ಸರ್.
ಬಾಮ್ಮ ಇಲ್ಲಿ ಒಂದ್ ನಿಮಿಷ. ನೋಡಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಈ ಭೂಮಿನ, ಏನು ವ್ಯವಸಾಯ ಮಾಡುವಂತ ಭೂಮಿನ ಬರೀ 25 ಲಕ್ಷ ದುಡ್ಡು ಕೊಟ್ಟು ಮತ್ತೆ ಆ 25 ಲಕ್ಷ ದುಡ್ಡನ್ನ ರಿಟರ್ನ್ ತಗೊಂಡು ಮತ್ತೆ ಕಳ್ಳತನವಾಗಿ ಜಿ.ಪಿ.ಎ ಮಾಡ್ಕೊಂಡಿರೋರು ಈ ಏನು ಈ ಮೋಸ ಮಾಡಿರುವಂಥ ವ್ಯಕ್ತಿ ರಾಜಣ್ಣ ಮತ್ತೆ ಸೋಮಣ್ಣ ಅವರು. ಅಮ್ಮ, ನಿಮ್ಗೂ ಇದ್ರಲ್ಲಿ ಅಕ್ಕ ತಂಗಿರು ಎಲ್ಲರೂ ಹೇಳಮ್ಮ ನೀವು. ಸಬ್ ರೋಡಿಂದ ಈ ಜಮೀನು, ಯಾಕಂದ್ರೆ ಪಕ್ಕದಲ್ಲೆಲ್ಲ ಇಂಡಸ್ಟ್ರೀಸ್ ಆಗ್ತಿದ್ದಾವೆ, ವೇರ್ ಹೌಸ್ ಎಲ್ಲ ಆಗ್ತಿದೆ ಪಕ್ಕದಲ್ಲೆಲ್ಲನೂ. ಇವ್ರಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಮೀನ ಮೋಸ ಮಾಡಿ ಕುತಂತ್ರ ಮಾಡಿ ಇವ್ರ ಕಡೆಯಿಂದ, ನಮ್ಮ ನೊಂದ ಕುಟುಂಬದ ಕಡೆಯಿಂದ ತಗೊಂಡಿರೋ ವ್ಯಕ್ತಿ ಇದೇ ಮಲ್ಲಸಂದ್ರ ಗ್ರಾಮದ ರಾಜಣ್ಣ ಮತ್ತೆ ಸೋಮಣ್ಣ ಅವರು. ನೋಡಿ, ಇಲ್ಲೆಲ್ಲ ಪಕ್ಕದಲ್ಲೆಲ್ಲನೂ ಒಂದು ಏನು ವೇರ್ ಹೌಸ್ ಆಗ್ತಿದೆ ಅಂತ ನೋಡ್ಕೊಂಡು ಮಾರೋದಕ್ಕೆ ಪ್ಲಾನ್ ಮಾಡಿ ಇವ್ರಿಗೆ ಮೋಸ ಮಾಡಿರುವಂಥದ್ದು. ಇಷ್ಟು ಜನರ ಒಂದು ಗೋಳು ಉಸಿರು, ಅವ್ರು ದೊಡ್ಡವರು ಅಂತ ಹೇಳ್ಬಿಟ್ಟು ಅವ್ರ ಮನೆ ಬಾಗ್ಲವ್ರಿಗೆ ಹೋಗಿ ಇವತ್ತಿನ ಈ ಕುಟುಂಬ ನಿಂತ್ಕೊಂಡು ದುಡ್ಡು ತಗೊಂಡು ಅದೇ ದುಡ್ಡನ್ನ ಮತ್ತೆ ಹಿಂದಿರಿಸಿದಾಗ ಅವರು ದೊಡ್ಡವರು, ಅವರು ಇವ್ರಿಗೆ ನ್ಯಾಯ ಕೊಡ್ಬೇಕಾ ಇಲ್ಲ ಮೋಸ ಮಾಡ್ಬೇಕಾ? ಮೋಸ ಮಾಡಿದ್ರೆ ಕಾನೂನು ರೀತಿ ಹೆಂಗಿರುತ್ತೆ ಅಂತ ಇವತ್ತಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಾನೂನಲ್ಲಿ ಅವ್ರನ್ನ ತೋರಿಸ್ತೀವಿ ನಾವು.
ಇವತ್ತಿನ ದಿನ ಏನು ಇವ್ರಿಗೆ ಗೊತ್ತಿಲ್ದಿರಂಗೆ ಆಧಾರ್ ಸಂಖ್ಯೆ ಆಗಿರ್ಬೋದು, ಪ್ರತಿಯೊಂದು ವಿಚಾರಣೆ ಇದನ್ನ ನಕಲಿಯಾಗಿ ಸೃಷ್ಟಿ ಮಾಡಿ ಒಂದು ಹಕ್ಕು ಬಿಡುಗಡೆ ಪತ್ರ ಮಾಡಿಸ್ಕೊಂಡು ಈ ಕುಟುಂಬಕ್ಕೆ ಮೋಸ ಮಾಡ್ತಾ ಇರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಏನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಗಮನ ಕೊಡೋದಕ್ಕೆ ಈ ಘಟನೆ ವಿಚಾರವಾಗಿ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಗ್ರಾಮಕ್ಕೆ ಭೇಟಿ ಕೊಟ್ಟು ಜಮೀನಿನ ಸಂಪೂರ್ಣ ಜಾಗ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಈ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಟ್ಟು ಇದೇ ರೀತಿ ಮೋಸ ಮಾಡಿದಂತಹ ರಾಜಣ್ಣ ಮತ್ತು ಸೋಮಣ್ಣ ಅವರಿಗೆ ಅತಿ ಶೀಘ್ರದಲ್ಲಿ ಕಾನೂನು ರುಚಿ ಏನಂತ ಅವರಿಗೆ ಒಂದು ದಲಿತರಿಗೆ ಮೋಸ ಮಾಡಿದ್ರೆ, ಒಬ್ಬ ಬಡ ಕುಟುಂಬಕ್ಕೆ ಮೋಸ ಮಾಡಿದ್ರೆ ಯಾವ ರೀತಿ ಇರುತ್ತಂತ ಕಾನೂನು ರುಚಿ ಅವ್ರಿಗೆ ನಾವು ತೋರಿಸಿರೋಂಥ ನಿಟ್ಟಿನಲ್ಲಿ.